ಪರಿಶಿಷ್ಟ ಜಾತಿಗಳ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಸಂವಿಧಾನಬದ್ಧವಾದ ಅಧಿಕಾರ ಇದೆ ಎಂದು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನ ಬೇಗ ಜಾರಿಗೆ ತರಬೇಕು ಅಂತ ನಮ್ಮ ಆಗ್ರಹ ಸರ್. ಏನು ಪರಿಶಿಷ್ಟ ಜಾತಿಗಳಲ್ಲಿ ಏನ್ ನೂರೊಂದು ಉಪಜಾ ನೂರೊಂದು ಉಪಜಾತಿಗಳಿವೆ, ಆ ನೂರೊಂದು ಉಪಜಾತಿಗಳಿಗೂ ಸಮಾನಾಂತರವಾದಂತ ಆ ಮೀಸಲಾತಿಯನ್ನ ಕೊಡಬಹುದು, ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಏನು ಮಾನ್ಯ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಆಗಸ್ಟ್ ಒಂದು ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅದ್ರ ತಕ್ಕಂತೆ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ಅಂದ್ರೆ ನಮ್ಗೆ ಸಮಾನಾಂತರವಾಗಿ ನಮ್ಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕು. ಇನ್ನು ಮೀನುಮೇಷ ಸುಮಾರು ಜಾರಿ ಸುಮಾರು ನಲವತ್ತು ನಲವತ್ತೆರಡು ದಿನಗಳಾಗಿದೆ ಈಗ ಜಾರಿಯಾಗಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಕೂಡ ಒಳ ಮೀಸಲಾತಿ ಬಗ್ಗೆ ಯಾವುದೇ ರೀತಿಯ ಚಕಾರ ಇಲ್ಲಿಗಂಟು ಒಂದ್ ಮಾತು ಹೇಳಿಲ್ಲ, ಅಥವಾ ಮಾಧ್ಯಮದ ಮುಂದೆನೂ ಹೇಳಿಲ್ಲ, ಅಥವಾ ಸಚಿವ ಸಂಪುಟಕ್ಕೆ ಇಟ್ಕೊಂಡು ನಾನು ಒಳ ಮೀಸಲಾತಿಯನ್ನ ಜಾರಿಗೆ ತರ್ತೀನಿ ಅಂತ ಕೂಡ ಅವ್ರು ಹೇಳಿಲ್ಲ. ಸೊ ಹಾಗಾಗಿ
ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಧರ್ಮ ಮತ್ತು ಮತ್ತು ಉಪಾಸನೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ಬಾಬಾ ಸಾಹೇಬ್. ಬಂಧುಗಳೇ, ಇದು ಬಂಧುಗಳೇ ಇದು ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿ ಅಲ್ಲಿಂದ ತಮಟೆ ಚಳುವ ತಮಟೆ ಬೃಹತ್ ಮೂವತ್ತು ವರ್ಷಗಳಲ್ಲಿ ಈ ದೇಶದ ಅಂತಿಮವಾಗಿ ಆಗಸ್ಟ್ ಒಂದನೇ ತಾರೀಕು ಒಂದು ಜಡ್ಜ್ಮೆಂಟ್ ಬರುತ್ತೆ. ಬಹುಶಃ ಜಡ್ಜ್ಮೆಂಟ್ ಬರ್ತದೆ ಅಂತ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಯಾರು ಅಂದ್ರೆ ನಾವು ಮಾತ್ರ ಅಂತಿದ್ದ ಒಳ.
ಪರಿಶಿಷ್ಟ ಜಾತಿಗಳ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಸಂವಿಧಾನಬದ್ಧವಾದ ಅಧಿಕಾರ ಇದೆ ಎಂದು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನ ಬೇಗ ಜಾರಿಗೆ ತರಬೇಕು ಅಂತ ನಮ್ಮ ಆಗ್ರಹ ಸರ್. ಏನು ಪರಿಶಿಷ್ಟ ಜಾತಿಗಳಲ್ಲಿ ಏನ್ ನೂರೊಂದು ಉಪಜಾ ನೂರೊಂದು ಉಪಜಾತಿಗಳಿವೆ, ಆ ನೂರೊಂದು ಉಪಜಾತಿಗಳಿಗೂ ಸಮಾನಾಂತರವಾದಂತ ಆ ಮೀಸಲಾತಿಯನ್ನ ಕೊಡಬಹುದು, ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಏನು ಮಾನ್ಯ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಆಗಸ್ಟ್ ಒಂದು ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅದ್ರ ತಕ್ಕಂತೆ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ಅಂದ್ರೆ ನಮ್ಗೆ ಸಮಾನಾಂತರವಾಗಿ ನಮ್ಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕು. ಇನ್ನು ಮೀನುಮೇಷ ಸುಮಾರು ಜಾರಿ ಸುಮಾರು ನಲವತ್ತು ನಲವತ್ತೆರಡು ದಿನಗಳಾಗಿದೆ ಈಗ ಜಾರಿಯಾಗಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಕೂಡ ಒಳ ಮೀಸಲಾತಿ ಬಗ್ಗೆ ಯಾವುದೇ ರೀತಿಯ ಚಕಾರ ಇಲ್ಲಿಗಂಟು ಒಂದ್ ಮಾತು ಹೇಳಿಲ್ಲ, ಅಥವಾ ಮಾಧ್ಯಮದ ಮುಂದೆನೂ ಹೇಳಿಲ್ಲ, ಅಥವಾ ಸಚಿವ ಸಂಪುಟಕ್ಕೆ ಇಟ್ಕೊಂಡು ನಾನು ಒಳ ಮೀಸಲಾತಿಯನ್ನ ಜಾರಿಗೆ ತರ್ತೀನಿ ಅಂತ ಕೂಡ ಅವ್ರು ಹೇಳಿಲ್ಲ. ಸೊ ಹಾಗಾಗಿ ಸರ್ ಮಾನ್ಯ ಮುಖ್ಯಮಂತ್ರಿಗಳು ಸಮ ಮಾನ್ಯ ಮುಖ್ಯಮಂತ್ರಿಗಳು ಅದೇ ಚುನಾವಣೆ ಸಂದರ್ಭದಲ್ಲಿ ಹೇಳಿದರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ನಾವು ಏನು ಅಂತ ಹೇಳ್ತೀವಿ ಅಂದರೆ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತೀವಿ ಅಂತ. ಸೊ ಸರ್ಕಾರ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷಗಳಾಗಿದೆ, ಆದರೂ ಕೂಡ ನಮಗೆ ಒಳ ಮೀಸಲಾತಿಯನ್ನು ಕೊಟ್ಟಿಲ್ಲ.
ಜೊತೆಗೆ ಸುಪ್ರೀಂ ಕೋರ್ಟ್ ಏನಾಗಿದೆ ಅಂದರೆ, ಸುಪ್ರೀಂ ಕೋರ್ಟ್ ಕೊಟ್ಟು ಅಲ್ಲಿ ಸುಮಾರು ನಲವತ್ತರಿಂದ ನಲವತ್ತೆರಡು ದಿನಗಳು ಸುಪ್ರೀಂ ಕೋರ್ಟು ಒಳ ಮೀಸಲಾತಿಯನ್ನು ಆಯಾ ಸರ್ಕಾರಗಳೇ ಜವಾಬ್ದಾರಿ, ಆಯಾ ಸರ್ಕಾರಗಳಿಗೆ ಹಕ್ಕಿದೆ ಅಂತ ಹೇಳಿದರೂ ಕೂಡ, ಸುಪ್ರೀಂ ಕೋರ್ಟ್ ಹೇಳಿದರೂ ಕೂಡ ಇನ್ನೂ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಒಳ ಮೀಸಲಾತಿಯನ್ನು ಒಳ ಮೀಸಲಾತಿ ಬಗ್ಗೆ ಯಾವುದೇ ಮಾತನ್ನು ಹೇಳಿಲ್ಲ. ಪತ್ರಿಕೆ ಮೇ ಪತ್ರಿಕೆ ಮುಖಾಲ ಮುಖಾಂತರನಾರು ಹೇಳಿಲ್ಲ, ಅಥವಾ ನಾವು ಕ್ಯಾಬಿನೆಟ್ ಕರೆದು ತೀರ್ಮಾನ ಮಾಡ್ತೀವಿ ಅಂತಲೂ ಹೇಳಿಲ್ಲ. ಈಗಾದರೆ ಅವರು ಸಂವಿಧಾನಕ್ಕೆ ವಿರೋಧವಾದ ಕೆಲಸವನ್ನು ಮಾಡ್ತಾ ಇದ್ದಾರೋ ಅಥವಾ ಸಂವಿಧಾನಕ್ಕೆ ತಕ್ಕಂತೆ ಕೆಲಸ ಮಾಡ್ತಾ ಇದ್ದಾರೋ ಅಂತ ಅವರು ಪರಾಮರ್ಶೆ ಅವರು ವಿಮರ್ಶೆ ಮಾಡ್ಕೋಬೇಕಾಗುತ್ತೆ ಸರ್.
ಸರ್, ಇವತ್ತು ಏನು ಮಾಡಿದ್ರು ಪ್ರೊಟೆಸ್ಟ್? ಏನು ಮಾಡಿದ್ರು?
ಈಗ ಒಳ ಮೀಸಲಾತಿ ನಮಗೆ ಬೇಕು ಅನ್ನೋ ಬಗ್ಗೆ ನಾವು ಪ್ರೊಟೆಕ್ಟ್ ಮಾಡ್ತಾ ಇದ್ವಿ ಸರ್.
ಅಲ್ಲ, ಚಳುವಳಿ ಮಾಡಿದ್ರಲ್ಲ ಟಮಟೆ ಟಮಾಟೆ ಚಳುವಳಿ ಮಾಡಿದ್ರಲ್ಲ,
ಹಾಂ ಸರ್, ಟೊಮಟೆ ಚಳುವಳಿ, ಹೌದು ಸರ್, ಹೌದು.
ಅದನ್ನ ಮಾಡಿದೀರಾ? ಈಗ ಯಾರು ಬಂದು ಮನವಿ ಇಸ್ಕೊಂಡ್ರು ಅದು?
ಹಾಂ, ಮಾನ್ಯ ವಿಶೇಷ ಜಿಲ್ಲಾಧಿಕಾರಿಗಳು ಈ ಮನವಿಯನ್ನು ಪಡ್ಕೊಂಡಿದ್ದಾರೆ ಮೇಡಮ್.
ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ.
ಬಿ ಕೃಷ್ಣಪ್ಪಕ್ಕೆ ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪಕ್ಕೆ ಜಾರಿಯಾಗಲೇ ಜಾರಿಯಾಗಲೇ. ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸುಪ್ರೀಂ ಕೋರ್ಟ್ ಆದೇಶ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ. ಸುಪ್ರೀಂ ಕೋರ್ಟ್ ಆದೇಶ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಿದೆ. ಆ ಜಿಲ್ಲೆಗಳಾದ್ಯಂತ ನಮ್ಮ ಕರ್ನಾಟಕದ ಅಧಿಕಾರಿಗಳು ಇವತ್ತು ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ನಾವು ಮೈಸೂರಲ್ಲೂ ಕೂಡ ಮನವಿಯನ್ನ ಆ ಸಂಘದ.